ನೀವು ಮಾಹಿತಿ ಕೊಡ್ಲಿಲ್ಲ ಅಥವಾ ಅದ್ರ ಬಗ್ಗೆ ಹೇಳಿ.
ಅಲ್ಲ, ನಾವು ಈಗಾಗಲೇ ಅದಕ್ಕೆ ಪತ್ರಿಕಾ ಹೇಳಿಕೆಯನ್ನು ನಮ್ಮ ಕರ್ನಾಟಕ ರಾಜ್ಯದಿಂದ ಕೊಟ್ಟಿದ್ದಾರೆ.
ಅಲ್ಲ, ನೀವು ಮಳಲಿ ಪ್ರಕರಣಕ್ಕೆ ಐದಾರು ಪ್ರೆಸ್ ಮೀಟ್ ಮಾಡಿದ್ದೀರಿ, ಧರ್ಮಸ್ಥಳ ಪ್ರಕರಣಕ್ಕೆ ಒಂದು ಪ್ರೆಸ್ ಮೀಟ್, ಒಂದು ಪತ್ರಿಕೆ ಹೇಳಿಕೆ ಸಾಕಾಗ್ತದಾ?
ಅಲ್ಲಲ್ಲ, ಒಂದೇ ನಿಮಿಷ, ನಾನು ಮಾತಾ ಮಾತಾಡೋದು ಮಾತಾಡೋದಿಲ್ಲ, ಮಾತಾ ಒಂದು ನಿಮಿಷ ನೋಡಿ. ಮಳಲಿಗೆ ಸಂಬಂಧಪಟ್ಟದ್ದು ಅದು ಇಲ್ಲಿಯ ಸ್ಥಳೀಯ ಇದಕ್ಕೆ ಸಂಬಂಧಪಟ್ಟದ್ದು. ಧರ್ಮಸ್ಥಳ ಎಂಬುದು ಒಂದು ಇಡೀ ನಮ್ಮ ದೇಶದಲ್ಲಿ ಒಂದು ಪ್ರಸಿದ್ಧವಾದಂಥ ಕ್ಷೇತ್ರ. ಆ ಕಾರಣಕ್ಕೋಸ್ಕರ ಕೇಂದ್ರದ ನಮ್ಮ ಯಾರು ವಿಶ್ವ ಹಿಂದೂ ಪರಿಷತ್ನ ಪದಾಧಿಕಾರಿಗಳು ಅಲ್ಲಿಯ ಮುಖಾಂತರ ಪ್ರಾಂತ ಬೆಂಗಳೂರಿಂದ ಒಂದು ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಂದನೇದು. ಎರಡನೇದು, ನಾವು ಮೊನ್ನೆ ಓಂ ನಮಃ ಶಿವಾಯ ಶಿವಪಂಚಾಕ್ಷರಿ ಮಂತ್ರ ಏನಿದೆ, ಇದು ವಿಶ್ವ ಹಿಂದೂ ಪರಿಷತ್ ಯೋಚನೆ ಮಾಡಿದೆ. ಇಡೀ ನಾವು ಏನು ಇವತ್ತು ಧರ್ಮಸ್ಥಳದ ಮೇಲೆ ಬೇರೆ ಬೇರೆ ಷಡ್ಯಂತ್ರವನ್ನು ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಇದಕ್ಕೋಸ್ಕರ ನಾವು ದೇವರ ಮೊರೆ ಹೋಗಿ ಇಡೀ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಕಡೆ ಇವತ್ತು ಶಿವ ಪಂಚ ಪಂಚಾಕ್ಷರಿ ಏನು ಓಂ ನಮಃ ಶಿವಾಯ ಮಂತ್ರ ಇದನ್ನು ನಾವು ಜಪಿಸಿದ್ದೀವಿ. ಇನ್ನು ಬೇರೆ ಬೇರೆ ಕಡೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಕಾರ್ಯಕ್ರಮಗಳಾಗಿದೆ. ಆ ಕಾರ್ಯಕ್ರಮದಲ್ಲಿ ಕೂಡ ವಿಶ್ವ ಹಿಂದೂ ಪರಿಷತ್ನ ಎಲ್ಲ ಕಾರ್ಯಕರ್ತರು ಭಾಗವಹಿಸಿದ್ದಾರೆ. ಇವತ್ತು ನಮ್ಮದು ಸ್ಪಷ್ಟವಾಗಿ ಇದೆ ನಿಲುವು, ಧರ್ಮಸ್ಥಳದ ವಿರುದ್ಧ ಯಾವುದೆಲ್ಲ ಷಡ್ಯಂತ್ರ ಆಗ್ತಾ ಇದೆ, ಅಪಪ್ರಚಾರ ಆಗ್ತಾ ಇದೆ, ಇದು ನಿಲ್ಲಬೇಕು. ಎರಡನೇದು, ಇವತ್ತು ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಾಗೆ ಎಸ್ ಐ ಟಿ ತನಿಖೆ ಮಾಡ್ತಾ ಇದ್ದಾರೆ. ನಾನು ಹೇಳ್ತಿರೋದು ಸತ್ಯಾಸತ್ಯತೆ ಹೊರಗೆ ಬರಲಿ, ಜನರಿಗೆ ಗೊತ್ತಾಗಬೇಕು. ಆ ಕಾರಣಕ್ಕೋಸ್ಕರ ಇದರಲ್ಲಿ ಸ್ಪಷ್ಟವಿದೆ, ಧಾರ್ಮಿಕ ಕೇಂದ್ರಗಳಿಗೆ ಯಾವುದೇ ರೀತಿ ತೊಂದರೆ ಆದಂಥ ಸಂದರ್ಭದಲ್ಲಿ ಅದರ ಪರವಾಗಿ ವಿಶ್ವ ಹಿಂದೂ ಪರಿಷತ್ ನಿಂತಿದೆ. ಇಡೀ ದೇಶದಲ್ಲಿ ಕೂಡ ಎಲ್ಲರೂ ಇದರ ಬಗ್ಗೆ ಮಾತಾಡಿದ್ದಾರೆ.
ಅಲ್ಲ, ನಿಮ್ಮ ಅಲ್ಲಿ ಆಕ್ಷನ್ ಕಾಣ್ತಾ ಅಲ್ಲಲ್ಲ ನಾ-
ಪತ್ರಿಕೆಯಲ್ಲಿ ವಿಶ್ವ ಹಿಂದೂ ಪರಿಷತ್ನ ಹೇಳಿಕೆ ಬಂದಿದೆ ಅಲ್ವಾ? ನೀವು ಪುನಃ ನೀವು ಕೊಡ್ಲಿಲ್ಲ ಅಂತ ಹೇಳಿದ್ರೆ ಅದು ಹೆಂಗೆ ಆಗುತ್ತೆ? ಪ್ರತಿಕ್ರಿಯೆ ಕೊಡ್ಲಿಲ್ಲ ಅಂತ ಹೇಳಿ, ನಾನು ಶರಣ್ ಪಂಪೆಲ್ ಕೊಡ್ಲಿಲ್ಲ ಅಂತ ಹೇಳಿ.
ನಿಮ್ಮ ಹೆಸರು ಬರಲಿಲ್ಲ.
ಅಲ್ಲಲ್ಲ, ನಿಮ್ಮ ಸಂಘಟನೆಯಿಂದ ಒಂದು ಅಲ್ಲಿ ಧರಣಿ ಅಥವಾ
ರಾಜ್ಯದಲ್ಲಿ ಭಕ್ತರು ಇವತ್ತು ಧರ್ಮಸ್ಥಳಕ್ಕೆ ಏನೇನು ತೊಂದರೆ ಆಗ್ತಾ ಇದೆ, ಇವತ್ತು ಎಲ್ಲರೂ ಧ್ವನಿ ಎತ್ತಾ ಇದ್ದಾರೆ. ಸಹಜವಾಗಿ ಜನ ಎದ್ದೇಳ್ಬೇಕಲ್ವಾ? ಭಕ್ತರು ಇವತ್ತು ಮಾತಾಡ್ತಿದ್ದಾರೆ, ರಸ್ತೆಗೆ ಇಳಿದಿದ್ದಾರೆ. ಇದಕ್ಕಿಂತ ದೊಡ್ಡ ಇನ್ನು ಸಭೆ ಅಥವಾ ಇನ್ನೊಂದು ಯಾವ್ದು ಬೇಕು?
ಶರಣ್, ಇಲ್ಲಿ ಸಮಸ್ಯೆ ಇರೋದಲ್ಲ, ನೀವು ಇದನ್ನು ಶರಣ್ ಒಂದು ಮಾತು ಹೇಳಿದ್ರೆ ಸಾಕು, ನಾವು ನುಗ್ತೀವಿ, ನಾವು ದೇವಸ್ಥಾನಕ್ಕೆ ನುಗ್ತೀವಿ, ನಾವು ಮಸೀದಿಗೆ ನುಗ್ತೀವಿ ಅಂತ ಹೇಳಿದವರು ತುಂಬಾ ಜನ ಇದ್ದಾರೆ. ಅಂತದ್ರಲ್ಲಿ ಈ ಧರ್ಮಸ್ಥಳ ವಿಚಾರದಲ್ಲಿ ಶರಣ್ ಯಾಕೆ ಸುಮ್ಮನಾಗಿದ್ದಾರೆ ಅಂತ ಹೇಳುದು.
ಅಲ್ಲ,
ನಾಳೆ ಧರ್ಮ ಜಾಗೃತಿ ಸಭೆಗೆ ವಿಶ್ವ ಹಿಂದೂ ಪರಿಷತ್ತಿನ ಪೂರ್ಣ ಸಹಕಾರ ಇದೆ. ನಾವು ಅವರೊಟ್ಟಿಗೆ ಎಲ್ಲ ಕಾರ್ಯಕ್ರಮಕ್ಕೂ ಭಾಗಿಯಾಗ್ತೇವೆ. ನಾವೇ ಕರೆ ಕೊಟ್ಟಿದ್ದೇವೆ, ನಾಳೆ ಎಲ್ಲರೂ ಸೇರ್ಬೇಕಂತೇಳಿ.
ಎಸ್, ಅಲ್ಲಿಗೆ ಆಯ್ತಲ್ಲ.
ಆಮೇಲೆ ಇದು ಈಗ ಗಣೇಶೋತ್ಸವ ಸಂಬಂಧಪಟ್ಟಂಗೆ ಮೀಟಿಂಗ್ ಕರೆದಿದ್ದಾರೆ.
ಹಾ,
ವಿ ಎಚ್ ಪಿ ಹೋಗ್ತಾ ಇದೆಯಾ ಹೇಗೆ?
ಇಲ್ಲ, ನಮಗೆ ನಮ್ಮ ಗಮನಕ್ಕೆ ಬಂದಿಲ್ಲ.
ಕಮಿಷನರ್ ಆಫೀಸ್ನಲ್ಲಿ ಒಂದು ಮೀಟಿಂಗ್ ಉಂಟು.
ಅಲ್ಲ, ಎಲ್ಲ ಲೋಕಲ್ ಸ್ಟೇಷನಲ್ಲಿ ಕರೆದಿದ್ದಾರೆ, ಸ್ಟೇಷನಲ್ಲಿ.
ಅದು ಅಫಿಷಿಯಲ್ ಮೀಟಿಂಗ್.